Hi hi, welcome back to my YouTube channel. Yes, ಈ ವಿಡಿಯೋ ಏನಾಗಿರುತ್ತೆ ಅಂತಂದರೆ ನೋಡಿ, ಈ ವಿಡಿಯೋ ಮಾಡೋ ಟೈಮಲ್ಲಿ ಎಷ್ಟು ಚೆನ್ನಾಗಿ ವೆದರ್ ಆಚೆಗಳು ಒಂಥರ ಎಲ್ಲಿಯೋ ಇಷ್ಟ ಆಗಿತ್ತು. ಸೊ ವಿಡಿಯೋದಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಅಂತಂದರೆ, ಕೂರ್ಗ್ ಸ್ಟೈಲ್ನಲ್ಲೇ ಹೇಗೆ ಡಿನ್ನರ್ನ ಪ್ರಿಪೇರ್ ಮಾಡ್ತಾಯಿದ್ದಾರೆ ಅಂತ ಮಾಡ್ತಾಯಿದ್ದಾರೆ. ಫಸ್ಟು ಚಿಕನ್ ಕರಿಗೆಲ್ಲ ರೆಡಿ ಮಾಡಿಕೊಂಡು ಅದನ್ನ ಚಿಕನ್ ಬೇಯಿಸ್ಕೊಳಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ನಾನು ಪಾತ್ರೆ ತೊಳಿತಾರದನ್ನು ವೀಡಿಯೋ ಮಾಡಿದೆ ನನ್ನ ತಂಗಿ. ಸೊ ಯಾವತ್ತೂ ತೊಳೆದೇ ಇಲ್ಲದೆ ಇರೋ ಥರ ಇದು ಏನು ಚಿಕನ್ ಕರಿಗೆ ಏನು ಮಸಾಲೆ ಬೇಕಲ್ಲ ಅದನ್ನು ರುಬ್ಬಿಟ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಚಿಕನ್ ಚೆನ್ನಾಗಿ ಬೇಯಿಸ್ಕೊಂಡು ಮಾಮೂಲಿ ಏನೆಲ್ಲ ಹಾಕ್ಕೊಳ್ತೀವಿ ಮಸಾಲೆನ ರುಬ್ಕೊಂಡು ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕುದಿಸಿ ನೀರು ಆ್ಯಡ್ ಮಾಡ್ಕೊಂಡು ಚಿಕನ್ ಕರಿ ರೆಡಿ ಆಗುತ್ತೆ. ಅದ್ರ ಪಕ್ಕನೇ ಮೊಟ್ಟೆಗೆ ಬೇಯಿಸಲಿಕ್ಕೆ ಇಟ್ಕೊಂಡಿದ್ದಾರೆ. ಸೊ ಏನಿದು, ಇವನು ನನ್ನ ಬ್ರದರು. ಸೊ ನಮ್ಮ ಮನೇಲಿ ಏನು ಗೊತ್ತಾ, ಎಲ್ಲರೂ ಪ್ರತಿಯೊಂದು ಒಂದೊಂದು ಕೆಲಸದಲ್ಲಿ ಇನ್ವಾಲ್ವ್ ಆಗ್ತೀವಿ. ಸೊ ಅದರಿಂದ ಬೇಗ ಕೆಲಸಗಳು ಕೂಡ ಮುಗಿಯುತ್ತೆ. ಎಲ್ಲರೂ ಒಂದೊಂದು ಕೆಲಸ ಮಾಡೋದ್ರಿಂದ ಎಲ್ಲ ಅವಮಾನ ಏನೂ ಆಗೋದಿಲ್ಲ. ಎಲ್ಲರೂ ಕೆಲಸ ಮಾಡಿದ್ರೆ ಬೇಗ ಕೆಲಸ ಮುಗಿಯುತ್ತೆ ಅಷ್ಟೇ. ಈ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇದು ಫಸ್ಟು ನೀರಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕುದಿಸ್ಕೊಂಡಿದ್ದಾರೆ. ಕುದಿಸಾದ್ಮೇಲೆ ಅಕ್ಕಿನ ರವೆ ರೀತಿ ರುಬ್ಕೊಂಡು ಅದನ್ನು ಆ ನೀರಿಗೆ ಹಾಕ್ಕೊಂಡು ಈ ರೀತಿ ಒಂದು 50% ಬೇಯಿಸ್ಕೊಳ್ಬೇಕು. ಇದು ಲೈಕ್ ಮುದ್ದೆಗೆ ಹೇಗೆ ಮಾಡ್ಕೊಳ್ತೀರಲ್ಲ ಅದೇ ರೀತಿ ಇದು 50% ಈ ಥರ ಬೇಯಿಸ್ಕೊಂಡು ಆದಮೇಲೆ ಎತ್ತಿ ಕೆಳಗಡೆ ಇಟ್ಕೊಳ್ಬೇಕು. ಇದು ಏನು ಸ್ಪೆಷಲ್ ಫುಡ್ ಅಂತಂದರೆ ಕಡಂಬಿಟ್ಟು ಅಂತ. ಅದನ್ನು ರೌಂಡ್ ಮಾಡಿಕೊಂಡು ಈ ಇಡ್ಲಿ ಕುಕ್ಕರ್ನೊಳಗಡೆ ಹಾಕಿ ಬೇಯಿಸಿದರೆ ಕಡಂಬಿಟ್ಟು ರೆಡಿ ಆಗಿಬಿಡುತ್ತೆ ಈ ರೀತಿ. ಇದನ್ನು 50% ಏನು ಬೇಯಿಸಿಟ್ಕೊಂಡಿರ್ತೀವಲ್ಲ ಅಕ್ಕಿ ರವೆ ಥರ ಮಾಡಿಕೊಂಡು ಅದನ್ನು ಈ ಥರ ರೌಂಡ್ ಮಾಡಿ ಇಡ್ಲಿ ಕುಕ್ಕರ್ನಲ್ಲಿ ಒಂದು 20 ಮಿನಿಟ್ಸು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗ್ತದೆ. ಇದು ಕೂರ್ಗ್ನ ಸ್ಪೆಷಲ್ ಫುಡ್ ಆಗಿರುತ್ತೆ ಕಡಂಬಿಟ್ಟು ಚಿಕನ್ ಕರಿ ಅಥವಾ ಮಟನ್ ಕರಿ ಅಥವಾ ಅಲ್ಲಿ ಇನ್ನೊಂದು ಕೂಡ ತಿಂತಾರೆ ಪಿಗ್ ಕರಿ ಕೂಡ ಈ ರೀತಿ ಮಾಡ್ಕೊಳ್ತಾರೆ. ನಾವು ತಿನ್ನೋದಿಲ್ಲ ಅಂತ ಹೇಳಿ ನಾವು ಚಿಕನ್ ಕರಿಗೆ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಸೈಡ್ ಡಿಶ್ ಆಗಿ ಕುಕುಂಬರ್, ಆನಿಯನ್ನು, ಎಗ್ ಎಲ್ಲ ರೆಡಿಯಾಗಿತ್ತು. ಸೊ ಈಗ ಏನು ಮಾಡ್ತಿದ್ದಾನೆ ಅಂದರೆ ನನ್ನ ಬ್ರದರ್ ಅವನೇ ರೆಸಿಪಿ ರೆಡಿ ಮಾಡಿಕೊಂಡು ಕಬಾಬ್ ಕೂಡ ಮಾಡ್ಕೊಳ್ತಾ ಇದ್ದಾನೆ. ಸೊ ಕಬಾಬ್ ರೆಸಿಪಿ ಅವನದೇ ಆಗಿರುತ್ತೆ. ಅದಾದಮೇಲೆ ಅಕ್ಕಿ ರೊಟ್ಟಿ, ಕೂರ್ಗ್ ಅಂದ ತಕ್ಷಣ ಅಕ್ಕಿ ರೊಟ್ಟಿನೂ ಫೇಮಸ್ಸು. ಸೊ ಅದಕ್ಕೆ ಕೂಡ ನಮ್ಮಮ್ಮ ಕಲಸಿ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಸೊ ಈ ರೀತಿ ಒಬ್ರೊಬ್ರು ಒಂದೊಂದು ಮಾಡ್ಕೊಂಬಿಟ್ರೆ ಅದು ಒಂದೊಂದು ಕೆಲಸ ಕೂಡ ಮುಗಿದೋಗುತ್ತೆ, ಹಾಗೆ ಬೇಗ ಕೂಡ ಕೆಲಸ ಮುಗಿಯುತ್ತೆ. ಅಕ್ಕಿ ರೊಟ್ಟಿ ಏನು ರೆಡಿ ಮಾಡಿ ಇಟ್ಟಿದ್ರಲ್ಲ, ಹೀಗೆ ನನ್ನ ತಂಗಿ ಅಥವಾ ನಮ್ಮ ಅಣ್ಣ ಇಬ್ಬರು ಸೇರಿಕೊಂಡು ಅಕ್ಕಿ ರೊಟ್ಟಿನ ರೆಡಿ ಮಾಡಿಕೊಂಡು ಅಕ್ಕಿ ರೊಟ್ಟಿ ಕೂಡ ಸುಟ್ಕೊಂಡ್ಬಿಡ್ತಾರೆ. ಇದು ಎಲ್ಲ ಕೂರ್ಗ್ ಶೈಲಿಯಾಗೇ ಇರುತ್ತೆ. ಕೂರ್ಗ್ನಲ್ಲಿ ಇದೇ ರೀತಿ ಅದು ಯಾವಾಗಲೂ ಬ್ರೇಕ್ಫಾಸ್ಟ್ ಬೇರೆ ಏನು ಮಾಡದೆ ಅಲ್ಲಿ ಅಕ್ಕಿ ರೊಟ್ಟಿನೇ ಬ್ರೇಕ್ಫಾಸ್ಟ್ ಆಗಿರುತ್ತೆ. ಅದಕ್ಕೆ ವೆರೈಟಿ ಸಾಂಬಾರುಗಳೆಲ್ಲ ಇರುತ್ತೆ. ಈ ರೀತಿ ಕೂರ್ಗ್ ಸ್ಟೈಲ್ನಲ್ಲಿ ಊಟ ರೆಡಿ ಮಾಡಿಕೊಂಡು ಎಲ್ಲರೂ ಜೊತೆಗೆ ತಿಂದ್ಕೊಂಡ್ವಿ.